ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಷಡ್ಯಂತ್ರದಿಂದ ಒಂದು ಹೋರಾಟ ಮಾಡೋ ಮೂಲಕ ಬಿಜೆಪಿ ಪಕ್ಷ ಎಲ್ಲೋ ಒಂದ್ ಕಡೆ ಸಿಲುಕಿಸ್ತಾ ಇದೆ, ಷಡ್ಯಂತ್ರ ಮಾಡ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಮಾಜಿ ಶಾಸಕರು ಸುಮಾರು ಹದಿನೈದು ಕಿಲೋಮೀಟರ್ ತಮ್ಮ ತಂಡವನ್ನ ಕಟ್ಕೊಂಡು, ತಮ್ಮ ಅಭಿಮಾನಿ ಬಳಗವನ್ನ ಕಟ್ಕೊಂಡು, ಕಾರ್ಯಕರ್ತರನ್ನ ಕಟ್ಕೊಂಡು ಇವತ್ತು ಪಾದಯಾತ್ರೆಯನ್ನ ಮಾಡಿದ್ದಾರೆ. ಅವರೇ ನಮ್ಮ ಜೊತೆ ಇದ್ದಾರೆ ನೇರವಾಗಿ. ನಾನು ಸಾಕಷ್ಟು ಮಾತಾಡ್ದಿದೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೇನೆ. ಸರ್ ನಮಸ್ತೆ. ಸುಮಾರು ಹದಿನೈದು ಕಿಲೋಮೀಟರ್ ಒಂದು ಪಾದಯಾತ್ರೆಯನ್ನ ಮಾಡಿದ್ರಿ, ಪ್ರಮುಖ ಕಾರಣ ಏನು?
ನಮಸ್ಕಾರ. ಇವತ್ತು ದಾಸಶ್ರೇಷ್ಠ ಕನಕದಾಸರ ಜನ್ಮಭೂಮಿ ಬಾಡ ಬಾಡದಿಂದ ನಾವು ಶಿಗ್ಗಾಂವರೆಗೆ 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 ಪಾದಯಾತ್ರೆ ಹದಿನೈದು ಕಿಲೋಮೀಟರ್ ಬಂದಿದ್ದೀವಿ. ಇವತ್ತು ಏನು ಬಿಜೆಪಿಯವರು ಸುಳ್ಳು ಆರೋಪವನ್ನು ಹೊರಿಸಿ ಇವತ್ತು ಏನು ರಾಜಭವನವನ್ನು ಬಿಜೆಪಿ ಕಚೇರಿ ಮಾಡಿ ಸಿದ್ದರಾಮಯ್ಯ ಮೇಲೆ ಸಿಲ್ ಸುಳ್ಳು ಎಫ್ I R ಮಾಡಿಸಿ ರಾಜೀನಾಮೆ ಕೇಳುವಂಥ ನೈತಿಕ ಹಕ್ಕು ಬಿಜೆಪಿಗೆ ಇಲ್ಲ. ಅದಕ್ಕೆ ನಾವು ಖಂಡಿಸಿ ಪಾದಯಾತ್ರೆ ಮಾಡಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರ ಬೆಂಬಲಕ್ಕಾಗಿ ಶಿಗ್ಗಾಂವ್ ಸವಣೂರು ಕ್ಷೇತ್ರದಿಂದ ಎಲ್ಲರೂ ಸಿದ್ದರಾಮಯ್ಯ ಸಾಹೇಬರ ಬೆಂಬಲಕ್ಕೆ ನಿಂತಿದ್ದೀವಿ. ಅವ್ರಿಗೆ ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೆ ತಾವು ರಾಜೀನಾಮೆ ನೀಡಬಾರ್ದು. ಬಿಜೆಪಿಯವರಿಗೆ ನೈತಿಕ ಹಕ್ಕಿಲ್ಲ. ಅವ್ರ ಮೇಲೆ ಸಾಲು ಸಾಲು ಎಫ್ I R ಇದೆ. ಕೇಂದ್ರ ಸರ್ಕಾರ ಸರ್ಕಾರದ ಸಚಿವರ ಮೇಲಿದೆ, ರಾಜ್ಯದ ಬಿಜೆಪಿ ಅಧ್ಯಕ್ಷರ ಮೇಲಿದೆ, ರಾಜ್ಯದ ವಿರೋಧ ಪಕ್ಷ ನಾಯಕರ ಮೇಲಿದೆ, ರಾಜ್ಯದ ಇವತ್ತು ಶಾಸಕರ ಮೇಲೆ ಇದೆ. ಶಾಸಕರು ಜೈಲಿಗೆ ಹೋಗಿದ್ದಾರೆ, ಇವತ್ತು ಭ್ರಷ್ಟಾಚಾರದಲ್ಲಿ ಸಿಲುಕಿದ್ದಾರೆ. ಅವರು ಇವತ್ತು ಮೊದಲು ಕೇಂದ್ರ ಸಚಿವರು ರಾಜೀನಾಮೆ ಕೊಡಬೇಕು, ರಾಜ್ಯದ ವಿರೋಧ ಪಕ್ಷ ನಾಯಕರು ಕೊಡಬೇಕು, ಬಿಜೆಪಿ ರಾಜ್ಯ ಅಧ್ಯಕ್ಷರು ಕೊಡಬೇಕು. ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ರಾಜೀನಾಮೆ ಕೇಳುವಂಥ ನೈತಿಕ ಹಕ್ಕು ಬಿಜೆಪಿಗಿಲ್ಲ. ಬಿಜೆಪಿಯವರು ಬಂಡತನ ಬಿಡಬೇಕು. ಈ ರಾಜ್ಯದ ಜನ ಸಿದ್ದರಾಮಯ್ಯರ ಮೇಲೆ ಏನಾರು ಬಟ್ ಮಾಡಿ ತೋರಿಸಿದ್ರೆ ಅವರಿಗೆ ಉಳಿಗಾಲ ಇಲ್ಲ ಅನ್ನುವಂಥದ್ದು ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ. ಇವತ್ತು ಬಿಜೆಪಿಯವರು ತಮ್ಮ ಬಂಡತನದಿಂದ ಸುಳ್ಳು ಆರೋಪ, ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ, ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆ ಸಹಿಸಲಾರದೆ ಸುಳ್ಳು ಆರೋಪವನ್ನು ಮಾಡಿರ್ತಕ್ಕಂಥದ್ದು ಖಂಡನೀಯ.
ಒಬ್ಬ ಮಾಜಿ ಶಾಸಕರಾಗಿ ತಮ್ಮ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ರು. ಹೇಗೆ ಅಂತಂದ್ರೆ, ಈಗ ಉಪಚುನಾವಣೆ ನಡೀತಾ ಇದೆ ಕ್ಷೇತ್ರದಲ್ಲಿ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಅದ್ರ ಜೊತೆಗೆ ಎಲ್ಲರೂ ತಮ್ಮ ತಮ್ಮ ಒಂದು ಟಿಕೆಟ್ಗಾಗಿ ಹೋರಾಟ ನಡೆಸ್ತಾ ಇದ್ರೆ, ತಮ್ಮ ಪಕ್ಷದ ಮುಖಂಡರಿಗಾಗಿ, ಸಿ ಎಂಗಾಗಿ ತಾವು ಒಂದು ಪಾದಯಾತ್ರೆಯನ್ನು ಕೂಡ ಹಮ್ಮಿಕೋತೀರಿ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ನಾನು ಸಿದ್ದರಾಮಯ್ಯ ಸಾಹೇಬರ ಶಿಷ್ಯ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಪಕ್ಷ ಕಟ್ಟಿದ್ದೇನೆ. ಇಲ್ಲ ಜನರಿಗೆ ನೀವು ಕೇಳ್ರಿ ಈ ಉಪಚುನಾವಣೆ ಬಗ್ಗೆ. ಇಲ್ಲೇ ಜನ ಮತದಾರರು, ಶಿಗ್ಗಾಂವ್ ಕ್ಷೇತ್ರದ ಮತದಾರ ಏನು ಹೇಳ್ತಾರೆ ಅದ ನೀವು ನಿಮ್ಮ ಮಾಧ್ಯಮದಾಗ ತೋರಿಸ್ರಿ. ನಾವು ಉಪಚುನಾವಣೆ ಐತಿ, ವೋಟರ್ಸ್ಗೆ ನಾವು ಮನವೊಲಿಸಕ್ಕೆ ನಮ್ಮ ಕೆಲಸ ಅಲ್ಲ. ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಜನರ ಮಧ್ಯೆ ಇದ್ದೀನಿ. ಇವತ್ತು ನಮ್ಮ ನಾಯಕರು, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ನಮ್ಮ ಜಾರಕಿಹೊಳಿ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಇವತ್ತು ಎಲ್ಲ ಇವತ್ತು ವಿನಯ್ ಕುಲಕರ್ಣಿ ಸಾಹೇಬರು, ಅನೇಕ ಮುಖಂಡರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಲೀಂ ಸಾಹೇಬರು, ಎಲ್ಲರೂ ಇವತ್ತು ಏನು ಈ ಉಪಚುನಾವಣೆ ಆಯ್ತು ಅಂತಲ್ಲ, ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಶಕ್ತಿ ಕೊಡಬೇಕು, ಸಿದ್ದರಾಮಯ್ಯ ಸಾಹೇಬರಿಗೆ ಶಿಗ್ಗಾಂವ್ ಕ್ಷೇತ್ರದಿಂದ ಬೆಂಬಲ ಸೂಚಿಸಬೇಕು. ಕರ್ನಾಟಕ ರಾಜ್ಯದ ಕನ್ನಡಿಗರು ಸಿದ್ದರಾಮಯ್ಯ ಸಾಹೇಬರ ಬೆನ್ನಿಗೆ ನಿಂತಿದ್ದಾರೆ ಅನ್ನುವಂಥ ಸಂದೇಶವನ್ನು ಸಾರ್ತಾ ಇದ್ದೀವಿ. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ನೂರಕ್ಕೆ ಇನ್ನೂರು, ಅದು ಒಂದು ಸಂದೇಶ ಬಿ ಜೆ ಪಿಯವರಿಗೆ ಕೊಡ್ತೀವಿ. ಬಿ ಜೆ ಪಿಯವರು ವಾಮ ಮಾರ್ಗ ಮಾಡಿ ಗೆದ್ದಿರ್ತಕ್ಕಂಥದ್ದು ಇದೆ. ಆದರೆ ಈ ಬಾರಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ನಂದೇ ಗೆಲುವು. ಧನ್ಯವಾದಗಳು.
Thank you sir, thank you. ಇದಿಷ್ಟು ಇದಿಷ್ಟು ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರ ಮಾತು. ಅಂದ್ರೆ ಉಪಚುನಾವಣೆ ಇರಲಿ ಏನೇ ಇರಲಿ, ನಾನು ಒಬ್ಬ ಸಿದ್ದರಾಮಯ್ಯ ಅವರ ಒಬ್ಬ ಅಭಿಮಾನಿ ಇದ್ದಂತೆ ನಾನು. ಹಾಗಾಗಿ ಅವರಿಗೆ ಧಕ್ಕೆ ಬರುತ್ತೆ ಅನ್ನೋ ಥರದಲ್ಲಿ ಯಾರೇ ಷಡ್ಯಂತ್ರ ಮಾಡಿದ್ರು ಅವರ ಬೆನ್ನಿಗೆ ನಿಲ್ತಕ್ಕಂತಹ, ಅವರ ಪರವಾಗಿ ನಿಲ್ತಕ್ಕಂತಹ ಕೆಲಸವನ್ನು ಮಾಡ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ವಿ ಅನ್ನೋ ಒಂದು ಮಾತನ್ನ ಮಾಜಿ ಶಾಸಕರಾಗಿರ್ತಕ್ಕಂತಹ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ, ಶ್ರೀ ಕರ್ನಾಟಕ, ಹಾವೇರಿ.